ಸಂಚಾರ ಮಾಡ್ಕೋತು ಮಾಡ್ಕೋತು ಪ್ರಪಂಚವನ್ನು ಮಾಡುತ್ತಾ, ಪಾರಮಾರ್ಥವನ್ನು ಸಾಧಿಸುತ್ತಾ, ಭಕ್ತರನ್ನು ಉದ್ಧಾರ ಮಾಡುತ್ತಾ ಇಂಚಗೇರಿ ಗ್ರಾಮಕ್ಕೆ ಬಂದರು. ಗುರು ಜಂಗಮ ಮಹಾರಾಜರು ಹೇಳಿದರು, ಗುರುಲಿಂಗ ಜಂಗಮ ಮಹಾರಾಜರು ಹೇಳಿದರು, ನಿನಗೆ ನಿಜವಾಗಿರ್ತಕ್ಕಂಥ ಶಿಷ್ಯ ದೊರಿಬೇಕಾಗಿತ್ತಂದ್ರೆ ಕರ್ನಾಟಕ ರಾಜ್ಯದೊಳಗೆ ವಿಜಯಪುರ ಜಿಲ್ಲಾ ಜಮಖಂಡಿ, ಈಗ ಬಾಗಲಕೋಟೆ ಜಿಲ್ಲಾ ಆಗ್ಯದ, ಮೊದಲು ವಿಜಯಪುರ ಜಿಲ್ಲಾ, ಬಾಗಲಕೋಟೆ ವಿಜಯಪುರ ಜಿಲ್ಲಾ ಜಮಖಂಡಿ ಒಳಗೆ ಒಂದು ಗಾಣಿಗರ ಸಮಾಜದಲ್ಲಿ ಜನ್ಮವೆತ್ತಿ ಬಂದಿರತಕ್ಕಂಥ ಗಿರ್ಮಲ್ ಸಾವ್ಕಾರ ಅಂತ ಹೇಳಿ ಅದಾರ. ಅವರಿಗೆ ನೀವು ಉಪದೇಶ ಕೊಡಬೇಕು, ಅವರಿಂದ ಜಗತ್ತು ಕಲ್ಯಾಣ ಆಗಬೇಕಾಗ್ಯದ. ಗಿರ್ಮಲ್ಲಪ್ಪ ಸಾವ್ಕಾರನ ದರ್ಬಾರ ಹೆಂಗಿತ್ತು ಅಂತಂದ್ರೆ, ಹೊರದೇಶದಾಗ ಹಡಗ ಖರೀದಿ ಮಾಡ್ತಿದ್ರು ಅವರು. ಸಮುದ್ರದೊಳಗೆ ಹಡಗ 6 ತಿಂಗಳು ಬರ್ತಿತ್ತು, 6 ತಿಂಗಳು ಲೋಡ್ ಆಗ್ತಿತ್ತು, 3 ತಿಂಗಳು ಇಳಿಸ್ತಿದ್ರು, ಕುಲ್ಲ ಮತ್ತು 6 ತಿಂಗಳು ಹೋಗ್ತಿತ್ತು ಅಂತ ಹಡಗ. ಹೊರದೇಶದಾಗ ಲೋಡಾಗಿ ಸಮುದ್ರದೊಳಗೆ 6 ತಿಂಗಳು ಮುಂಚಿತವಾಗಿ ಬರುವಂಥ ಒಂದು ಹಡಗದೊಳಗಿನ ಲೋಡನ್ನು 6 ತಿಂಗಳು ಮುಂಚಿತವಾಗಿ ಗಿರ್ಮಲ್ಲಪ್ಪ ಸಾವ್ಕಾರ ಅಲ್ಲಿ ಹೋದ ಅಂತಂದ್ರೆ ಯಾರೂ ಬೇಡಂಗಿಲ್ಲ. ಭಾರತ ದೇಶದ ನಮ್ಮ ಜಮಖಂಡಿ ಸಾವ್ಕಾರ ಬಂದಾರ, ಅವ್ರ ಮುಂದೆ ಯಾರೂ ಮಾತಾಡೋಂಗಿಲ್ಲ. ಅವ್ರು ಎಟ್ಟಕ್ಕೆ ಬೇಡ್ತಾರ ಅಟ್ಟಕ್ಕೆ ಸವಾಲ. ಇಂಥ ಒಂದು ದರ್ಬಾರ ಗಿರ್ಮಲ್ಲಪ್ಪ ಮಹಾರಾಜರದು ಹಿಂಗೆ ಇತ್ತು. ಇಂಥವನಿಗೆ ಆ ಮಾಯಾದೊಳಗಿಂದ ಜಕ್ಕೊಂಡು ತರಬೇಕಲ್ಲ ಈ ಕಡೆ, ಅಷ್ಟು ಸುರಳಿತವಾಗಿ ಒಲ್ಯಂಗಿಲ್ಲ ಮನಸ್ಸ. ನಾಟಕದೊಳಗೆ ಹೋಗ್ರಿ ನಿದ್ದೆ ಬರಂಗಿಲ್ಲ, ತಮಾಷೆ ಇದ್ದಲ್ಲಿ ಹೋಗ್ರಿ ನಿದ್ದೆ ಬರಂಗಿಲ್ಲ, ಹಾವುಗಾರ ಇಟ್ಟ ಆಟ ಇದ್ದಲ್ಲಿ ಹೋಗ್ರಿ ನಿದ್ದೆ ಬರಂಗಿಲ್ಲ, ಡ್ಯಾನ್ಸ್ ಇದ್ದಲ್ಲಿ ಹೋಗ್ರಿ ನಿದ್ದೆ ಬರಂಗಿಲ್ಲ. ಇಂಥ ಕಾರ್ಯಕ್ರಮ ಇತ್ತಂದ್ರೆ ಪುರ್ಮಾಶೆ ನಿದ್ದೆ ಬಂದು ಬಿಡ್ತಾವೆ. ಅದಕ್ಕೆ ಇಂಥ ಹಿರಿಯರು ಹೇಳಿದರು, ಪುರಾಣದಲ್ಲಿ ನಿದ್ದೆ ಬಾಳ, ಹೆಣ್ಮಕ್ಕಳಲ್ಲಿ ಸುದ್ದಿ ಬಾಳ, ಇಲ್ಲದೊಂದು ಸೋದೇಶಿ. ಅದು ಮುಂದಿನ ಬೇರೆ ಐತಿ ನೋಡಿ, ಅದು ಬೇಡ. ಅದಕ್ಕೆ ಇಂಥ ಒಂದು ಪುರಾಣ ಪ್ರವಚನ ಭಜನ ಕೀರ್ತನ ಎಲ್ಲಿ ನಡೀತಾವ ಅಲ್ಲಿ ನಿದ್ರಾದೇವಿ ಬಂದು ವಾಸ ಮಾಡ್ತಾಳ. ಅದು ಧರ್ಮದ ಕಡೆ ಒಯ್ಕೊಡಂಗಿಲ್ಲ, ಕರ್ಮದ ದಾರಿ ಹಿಡಿಸಿಬಿಡ್ತಾಳೆ. ಗಿರ್ಮಲ್ಲಪ್ಪ ಸಾವ್ಕಾರ ಗುರು ಕಡೆಯಿಂದ ಉಪದೇಶ ತಗೋಬೇಕಾದ್ರೆ ಎಷ್ಟೋ ವರ್ಷ ಗತಿಸಿ ಹೋಯ್ತು ಉಪದೇಶ ಕೊಡ್ಬೇಕಂತೇಳಿ. ಭಾವುರಾಜರದು ಈ ಮುಂದೆ ಇನ್ನೂ ದುಡ್ಡಿನ ಮದ, ಇನ್ನೂ ಗಳಿಸ್ಬೇಕು, ಇನ್ನೂ ಗಳಿಸ್ಬೇಕು.
ಈ ಕಡೆ ಪಾರಮಾರ್ಥ ಕಡೆ ಲಕ್ಷ್ಯ ಇಡುವಾರು. 6 ತಿಂಗಳು ಮುಂಚಿತವಾಗಿ ಬರುವಂಥ ಹಡಗ ಮುಂಚಿತವಾಗಿ ಇಲ್ಲಿ ಸವಾಲ್ದಾಗ ಖರೀದಿ ಮಾಡಿದ್ರಪ್ಪ ಅಂತಂದ್ರೆ ಒಂದು ಬಂಗಾರ ಲೋಡ ಬರ್ತಿತ್ತು, ಒಂದು ಬೆಳ್ಳಿ ಲೋಡ ಬರ್ತಿತ್ತು. ಕಡೆಗೆ ಯಾವಾಗ ಗುರುವಿಗೆ ತಿರಸ್ಕಾರ ಮಾಡಿ ನಾ ಇನ್ನೂ ಗಳಸಾವದೀನಿ, ಯಾವ ಗುರು ಬೇಡ, ನನಗೆ ಯಾವ ಉಪದೇಶ ಬೇಡ ಅಂತ ಯಾವಾಗ ವಿಚಾರ ಮಾಡಿದ್ರು, ಬಂಗಾರದ ಹಡಗು ಹೋಗಿ ಇದ್ಲಿ ಹಡಗು ಬರಾಕ್ ಚಲೋ ಅದು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹೈನಹುದಯ್ಯ, ನೀನೊಲಿದರೆ ವಿಷವೂ ಕೂಡ ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ ಅಂತ ಅಣ್ಣ ಬಸವಣ್ಣ ಹೇಳಿರ್ತಕ್ಕಂಥ ಮಾತ. ಆ ಗುರುವಿನ ಕರುಣೆ ಆಯಿತು ಅಂದ್ರೆ ಬಡ್ಡ ಎಮ್ಮೆ ಹಿಂಡ್ತೈತೆ. ಆ ಭಗವಂತನ ಕರುಣೆ ಆಯಿತು ಅಂತಂದ್ರೆ ಒಣಗಿದ ಕೊಡ್ಡ ಚಿಗಿತೈತೆ. ಆ ಗುರುವಿನ ಹಸ್ತ ನಮ್ಮ ತಲೆ ಮ್ಯಾಲ ಮುಟ್ಟಿತು ಅಂತಂದ್ರೆ ನಮಗೆ ಯಾರೋ ಬಂದ ವಿಷ ಹಾಕಿದ್ರು ಸಹಿತ ಅದು ಅಮೃತ ಆಗಿ ತೋರ್ತದ. ಅಣ್ಣ ಬಸವಣ್ಣ ಹೇಳ್ದ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ ಅನ್ನುವಂಥ ಮಾತನ್ನು ಹೇಳಿದರು. ಅವಾಗ ದಿವ್ಸಕ್ಕೆ ಒಂದು ಥರ ಒಳಗೆ ಬರಾಕತ್ತು ಸಾಹುಕಾರ ನನ್ನ ಮನೆತನ. ಅವಾಗ ಏನಾಯಿತು, ಯಾಕೆ ನನಗೆ ಕೆಡಗಾಲ ಬಂತು, ನನಗೇನು ಟೈಮ್ ಸುಮಾರು ಬತ್ತು, ಯಾಕೆ ಹೆಂಗೆ ನಡೀತು? ಮತ್ತು ಆ ಟೈಮ್ದಾಗ ಗುರು ಬರಾವ, ಏನಪ್ಪ ಉಪದೇಶಿತು ಅದನ್ನೆಲ್ಲ ಬಿಡು, ಎಲ್ಲ ಹೋಯ್ತು, ಎಲ್ಲ ಹೋಯ್ತು. ಗುರುಲಿಂಗಪ್ಪ ಸಾಹುಕಾರ ಹೋಗಿ ಗುರುಲಿಂಗ ಜಂಗಮ ಮಹಾರಾಜರಾದರು, ಬಾಹುರಾಜರು ಹೋಗಿ ಬಾಹು ಸಾಹೇಬರಾದರು, ಜಮಖಂಡಿ ಗಿರ್ಮಲ್ಲಪ್ಪ ಸಾಹುಕಾರ ಹೋಗಿ ಗಿರ್ಮಲ್ಲೇಶ್ವರ ಆಗುವಂಥ ಕಾಲ ಬತ್ತು. ಆವಾಗ ಎಲ್ಲ ತೀರದ ಮೇಲತ್ತ ಮುಗಿತು. ಗುರುವಿನ ಕಡೆ ಬಂದ ಗುರುನಾಥ, ಇನ್ನು ದಾರಿ ತೋರಿಸುವ ತಂದ. ಆವಾಗ ಬಾಹುರಾಜರು ಅವರಿಗೆ ಆಶೀರ್ವಾದ ಮಾಡಿ, ನಿನ್ನಿಂದ ಜಗತ್ತು ಕಲ್ಯಾಣ ಆಗಬೇಕಾಗ್ಯದ, ನಿನ್ನಿಂದ ಜಗತ್ತು ಪಾವನ ಆಗಬೇಕಾಗ್ಯದ, ನಿನ್ನಿಂದ ಶಿಷ್ಯವರಂದು ಬೆಳಿಬೇಕಾಗ್ಯದ, ಜ್ಞಾನಿ ತಿರುಗಬೇಕಾಗ್ಯದ, ನದಿ ಹರಿಬೇಕಾಗ್ಯದ. ಜ್ಞಾನಿ ಕುತ್ತಲ್ಲಿ ಕೆಟ್ಟ, ನೀರ ನಿತ್ತಲ್ಲಿ ಕೆಡ್ತಾವ. ನೀರು ಹರಿತಿರ್ಬೇಕು, ಜ್ಞಾನಿ ತಿರುಗ್ತಿರ್ಬೇಕು, ಜಗತ್ತು ಕಲ್ಯಾಣ ಮಾಡಪ್ಪ ಅಂಥೇಳಿ ಆಶೀರ್ವಾದ ಮಾಡಿದರು. ಗಿರ್ಮಲ್ಲಪ್ಪ ಸಾವ್ಕಾರ ಹೋಗಿ ಗಿರ್ಮಲ್ಲೇಶ್ವರ ಮಹಾರಾಜರಾದರು. ಇದು ನಾಲ್ಕನೇ ತಲೆ ಪ್ರಾರಂಭ ಆಯಿತು. ಇನ್ನು ಮುಂದೆ ಗಿರ್ಮಲ್ಲೇಶ್ವರ ಮಹಾರಾಜರದಿಂದ 3 ಮಂದಿ ಬರ್ತಾರೋ. ಅಲ್ಲಿಗೆ ಬಂದು ಪಂಗಡಾಗಿ ಬಿಡ್ತೈತಿ. ಕಲ್ಮೇಶ್ವರ ಮಹಾರಾಜರು, ಈಚೆ ಕಡೆ ಇಂಚಗೇರಿ ಸಂಪ್ರದಾಯದೊಳಗೆ ಮಾಧವಾನಂದರು, ಗುರುಪುತ್ರಪ್ಪ ಅವರು ಇವರು ಬರ್ತಾರೆ. ಇನ್ನೊಂದು ಶಾಖ ಒಡೆದ ಆ ಕಡೆ ಕಣ್ಣೂರು ಕಡೆ ಹೋಗ್ತದೆ. ಅದ ಕಾಲದೊಳಗೆ ಹಿಪ್ಪರಿಗೆ ಸಂಗಯ್ಯಪ್ಪು ಇರ್ತಾರೆ. ಆ ಕಥಾಭಾಗವನ್ನು ನಾಳೆ ಹೇಳನು. ನಿನ್ನಿನ ದಿವಸ ಒಂದು ಮಾತನ್ನು ಹೇಳಿನಿ ನಾನು. ಕುತ್ತಾವ ಎದ್ದಿಲ್ಲ, ಎದ್ದಾವ ಕೂತಿಲ್ಲ, ಹೋದವ ಬಂದಿಲ್ಲ.